ಹಳ್ಳಿಯ ಬಡ ಕುಟುಂಬದಿಂದ ಪಟ್ಟಣಕ್ಕೆ ಓದಲು ಬಂದ ನಾನು ಕಾಲೇಜಿನ ಶುಲ್ಕವನ್ನು ಕಟ್ಟಲು ದಾರಿ ಕಾಣದೆ ಅನಿವಾರ್ಯವಾಗಿ ಆ ಒಂದು ಹೋಟೆಲಿನಲ್ಲಿ ನಡೆಯುವ ಕತ್ತಲ ಲೋಕದ ಮಹಾ ಕೆಲಸಕ್ಕೆ ಸೇರಿಕೊಂಡೆ. ಹಣಕ್ಕಾಗಿ ಕೈಯಲ್ಲಿ ಹಾಲಿನ ಲೋಟ ಹಿಡಿದು ಆ ಐಷಾರಾಮಿ ಹೋಟೆಲಿನ ಕೋಣೆಗೆ ಹೋದಾಗ ನನ್ನ ಜೀವನದಲ್ಲಿ ಅನಿರೀಕ್ಷಿತ ಆಶ್ಚರ್ಯಕರ ಘಟನೆಯೊಂದು ಕಾದಿತ್ತು. ಬಡತನ ನನ್ನನ್ನು ಆ ಬಾಗಿಲವರೆಗೆ ತಳ್ಳಿದ್ದರೆ, ಆ ಬಾಗಿಲ ಒಳಗೆ ಹಣ ಕೊಟ್ಟು ರಾತ್ರಿ ಕಳೆಯಲು ಬಂದಿದ್ದ ವ್ಯಕ್ತಿಯನ್ನು ನೋಡಿ ನಾನು ದಂಗಾಗಿ ಹೋಗಿದ್ದೆ. ವ್ಯಕ್ತಿ ಯಾರೆಂದು ತಿಳಿದರೆ ನೀವು ಸಹ ದಂಗಾಗಲೇಬೇಕು. ನನ್ನ ಕತೆಯನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ, ಯಾಕೆಂದರೆ ಅರ್ಧ ಜ್ಞಾನ ಅಪಾಯಕ್ಕೆ ಎಡೆಮಾಡಿಕೊಡುತ್ತದೆ. ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಸಂಧ್ಯಾ. ಬಡತನವನ್ನು ಜಗತ್ತು ಕಂಡ ಕಣ್ಣುಗಳಿಂದಲೇ ನೋಡುತ್ತಾ, ಆದರೆ ಆ ಬಡತನದಿಂದ ಹೊರಬರುವ ಕನಸುಗಳೊಂದಿಗೆ ನಾನು ಬದುಕಿದ್ದೆ. ನನ್ನ ಕತೆ ಶುರುವಾಗುವುದು ಚಿಕ್ಕ ಹಳ್ಳಿಯಿಂದ ದೊಡ್ಡ ಪಟ್ಟಣದ ಕಾಲೇಜಿನ ಗೇಟ್ಗೆ ನಾನು ಕಾಲಿಟ್ಟಾಗ. ಹೌದು, ನಾನು ಉನ್ನತ ಶಿಕ್ಷಣಕ್ಕಾಗಿ ಬೆಂಗಳೂರಿನಂತಹ ಮಹಾನಗರಕ್ಕೆ ಬಂದೆ. ನನ್ನ ತಂದೆ ತಾಯಿ ತಮ್ಮ ಒಟ್ಟು ಜೀವಮಾನದ ಕೂಳೆಯನ್ನು ನನ್ನ ಕೈಗಿಟ್ಟಿದ್ದರು. ನೀನು ಓದಿ ದೊಡ್ಡವಳಾಗು ಮಗಳೇ, ನೀನು ನಮ್ಮಂತಾಗಬೇಡ ಎನ್ನುವ ಅವರ ಮಾತುಗಳಲ್ಲಿ ನಿಸ್ವಾರ್ಥ ಪ್ರೀತಿ, ಮಮತೆ, ಅಕ್ಕರೆ ಇದ್ದವು. ಆ ಮಾತುಗಳೇ ನನ್ನ ಆತ್ಮಕ್ಕೆ ಬಲ ತುಂಬಿದ್ದವು. ಕಾಲೇಜಿನ ಕ್ಯಾಂಪಸ್ಗೆ ಕಾಲಿಟ್ಟಾಗ ನನ್ನ ಕಣ್ಣುಗಳಲ್ಲಿ ಹೊಳಪು ತುಂಬಿತ್ತು. ಸುತ್ತಮುತ್ತಲಿನ ಜಗತ್ತು, ಪಟ್ಟಣದ ವಾತಾವರಣ ಎಲ್ಲವೂ ಅದ್ಭುತವಾಗಿತ್ತು. ಆದರೆ ಆ ಬೆರಗು ಬಹಳ ಕಾಲ ಉಳಿಯಲಿಲ್ಲ. ಕಾಲೇಜಿನ ವೈಭವ, ಹೈಫೈ ಜೀವನ, ಐಷಾರಾಮಿ ಕೆಫೆಗಳು ಎಲ್ಲವೂ ನನ್ನ ಬಡತನದ ಮುಖಕ್ಕೆ ಒಂದು ದಪ್ಪ ಕನ್ನಡಿ ಹಿಡಿದಂತೆ ಭಾಸವಾಯಿತು. ನಾನಿದ್ದ ಹಾಸ್ಟೆಲ್ ಕೋಣೆಯ ಇಕ್ಕಟ್ಟು, ಹಳ್ಳಿಯಿಂದ ತಂದ ಹಳೆಯ ಬಟ್ಟೆಗಳು, ಕೈಯಲ್ಲಿ ಇದ್ದ ಅತ್ಯಂತ ಸಾಮಾನ್ಯ ಫೋನ್ ಇವೆಲ್ಲವೂ ನನ್ನನ್ನು ಬೇರೆ ಲೋಕದವರಂತೆ ಪ್ರತ್ಯೇಕಿಸಿದವು. ನಾನು ಮೊದಲಿನಿಂದಲೂ ಓದಿನಲ್ಲಿ ತುಂಬಾ ಬುದ್ಧಿವಂತೆ. ಆದರೆ ಕೇವಲ ಬುದ್ಧಿವಂತಿಕೆಯನ್ನು ಮೆಚ್ಚುವ ಜಗತ್ತಿನಲ್ಲಿ ನಾನಿರಲಿಲ್ಲ. ನನ್ನ ಪಕ್ಕದಲ್ಲೇ ಕುಳಿತು ನಗುತ್ತಾ ಮಾತನಾಡುವ ಪ್ರಿಯಾ ಮತ್ತು ಅಕ್ಷತಾಳಂತಹ ಗೆಳತಿಯರು ನನಗೆ ಸಿಕ್ಕಿದ್ದರು. ಅವರು ಬಾಯಲ್ಲಿ ಸಕ್ಕರೆ ಮಾತನಾಡುತ್ತಿದ್ದರು, ಆದರೆ ಅವರ ಕಣ್ಣುಗಳು ನನ್ನನ್ನು ಅಣಕಿಸುತ್ತಿದ್ದವು. ಒಂದು ದಿನ ಲಂಚ್ ಬ್ರೇಕ್ನಲ್ಲಿ ಪ್ರಿಯಾ ನನ್ನ ಹಳೆಯ ಬ್ಯಾಗ್ ನೋಡಿ, ಸಂಧ್ಯಾ, ನಿನ್ನ ಬ್ಯಾಗ್ ಯಾಕೋ ತುಂಬಾ ವಾಸನೆ ಬರ್ತಿದೆ, ಅದನ್ನ ಇನ್ನಾದರೂ ಬದಲಾಯಿಸು, ನೀನು ಎಷ್ಟು ಚೆನ್ನಾಗಿ ಓದಿದ್ರೂ ಇಂತಹ ಹಳೆಯ ವಸ್ತುಗಳನ್ನ ಬಳಸಿದ್ರೆ ಜನ ನಿನ್ನನ್ನ ನೋಡಿ ನಗ್ತಾರೆ ಎಂದು ನಕ್ಕಳು. ಅವಳ ಸುತ್ತಲಿದ್ದವರು ಸಹ ನನ್ನನ್ನು ನೋಡಿ ನಕ್ಕಾಗ ನನ್ನ ಆತ್ಮಗೌರವ ಧರೆಯಲ್ಲಿ ಬಿದ್ದಂತೆ ಭಾಸವಾಯಿತು. ಆ ಕ್ಷಣವೇ ನನಗೆ ನನ್ನ ಬಡತನ ಒಂದು ಶಾಪದಂತೆ ಅನ್ನಿಸಿತು. ನನ್ನ ಕೀಳರಿಮೆ ಇನ್ನಷ್ಟು ತೀವ್ರವಾಯಿತು. ನಾನು ನಿಸ್ಸಹಾಯಕಳಾಗಿ ತಲೆ ತಗ್ಗಿಸಿ ಕುಳಿತೆ. ಆ ರಾತ್ರಿ ಕನ್ನಡಿ ಮುಂದೆ ನಿಂತು, ಸಂಧ್ಯಾ, ನೀನು ಇಲ್ಲಿಗೆ ಕೇವಲ ಓದಲು ಬಂದಿಲ್ಲ, ಇವರಿಗೆಲ್ಲ ಉತ್ತರ ಕೊಡಲು ಬಂದಿದ್ದೀಯಾ. ಹಣವಿಲ್ಲದೆ ಇಲ್ಲಿ ಬದುಕುವುದು ಅಸಾಧ್ಯ ಎಂದು ನಾನು ನನ್ನೊಳಗೆ ಶಪಥವನ್ನು ಮಾಡಿಕೊಂಡೆ. ನಾನು ಮೊದಲ ಸೆಮಿಸ್ಟರ್ ಫೀಸ್ ಕಟ್ಟಲು ಹೆಣಗಾಡುತ್ತಿದ್ದೆ. ಮನೆಗೆ ಫೋನ್ ಮಾಡಿದರೆ ಇನ್ನೊಂದು ತಿಂಗಳು ಕಾಯಿ, ಬಡ್ಡಿಗಾಗಿ ಹಣ ಪಡೆಯುತ್ತಿದ್ದೇವೆ, ತಕ್ಷಣ ಕಳುಹಿಸುತ್ತೇವೆ ಎನ್ನುತ್ತಿದ್ದರು. ಆದರೆ ಕಾಲೇಜಿನಲ್ಲಿ ಇಂದ ಕೊನೆಯ ಗಡುವು ಸಮೀಪಿಸಿತ್ತು.
ಫೀಸ್ ಕಟ್ಟದಿದ್ದರೆ ನನ್ನನ್ನು ಹೊರಹಾಕುವ ಬೆದರಿಕೆ ಸಹ ಇತ್ತು. ನನ್ನ ಕನಸುಗಳು ಭಗ್ನವಾಗುವ ಭಯದಿಂದ ಇಡೀ ರಾತ್ರಿ ನಾನು ನಿದ್ರಿಸಲಾಗುತ್ತಿರಲಿಲ್ಲ. ಆಗಲೇ ನನಗೆ ರಾಜು ಎಂಬುವವನ ಪರಿಚಯವಾಯಿತು. ಅವನು ನಮ್ಮದೇ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದ. ಅವನು ನನ್ನ ಕಷ್ಟವನ್ನು ಕೇಳಿ, ಯಾಕೆ ಚಿಂತೆ ಮಾಡ್ತೀಯಾ? ನನ್ನ ಪರಿಚಯದವರ ಒಂದು ದೊಡ್ಡ ರೆಸ್ಟೋರೆಂಟ್ ಇದೆ. ರಾತ್ರಿ ಪಾಳಿಯಲ್ಲಿ ಕ್ಲೀನಿಂಗ್, ಸರ್ವಿಂಗ್ ಅಥವಾ ಕ್ಯಾಶಿಯರ್ ಕೆಲಸ ಸಿಗಬಹುದು ಎಂದ. ನಾನು ತಕ್ಷಣ ಯಾವುದಾದರೂ ಕೆಲಸ ಇರಲಿ ನನಗೆ ಓಕೆ ಎಂದು ಒಪ್ಪಿಕೊಂಡೆ. ಗೌರವಯುತವಾಗಿ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡಿ ಹಣ ಸಂಪಾದಿಸುವುದು ನನ್ನ ಗುರಿಯಾಗಿತ್ತು. ಹಾಗಾಗಿ ರೆಸ್ಟೋರೆಂಟ್ನಲ್ಲಿ ಸರ್ವರ್ ಆಗಿ ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಸೇರಿದ ಮೊದಲ 3 ತಿಂಗಳು ನಾನು ನಿಜಕ್ಕೂ ಸಂತೋಷವಾಗಿದ್ದೆ. ಬಂದ ಸಂಬಳದಿಂದ ಫೀಸ್ ಕಟ್ಟಿದೆ, ನನ್ನ ಪುಸ್ತಕಗಳಿಗೆ ಹಣ ಕೊಟ್ಟೆ. ನನ್ನ ದುಡಿಮೆಯ ಹಣದಿಂದ ಫೀಸ್ ಕಟ್ಟಿದ ದಿನ ನಾನು ನನ್ನ ತಂದೆ ತಾಯಿಯ ಆಶೀರ್ವಾದ ಪಡೆದಂತೆ ಭಾವಿಸಿದೆ. ನನ್ನ ಬದುಕು ಸರಿಯಾದ ದಾರಿಯಲ್ಲಿದೆ ಎಂದು ಸಮಾಧಾನಪಟ್ಟೆ. ಆದರೆ ಈ ಸಂತೋಷ ಬಹಳ ದಿನ ಉಳಿಯಲಿಲ್ಲ. ಪಟ್ಟಣದ ಜೀವನಕ್ಕೆ ನನ್ನ ಕಾಲೇಜು ಶುಲ್ಕಕ್ಕೆ ಆ ಸಂಬಳ ಸಾಲುತ್ತಿರಲಿಲ್ಲ. ಬಟ್ಟೆ ಖರೀದಿಸಲು ಗೆಳತಿಯರಂತೆ ಸ್ವಲ್ಪವಾದರೂ ಫ್ಯಾಷನಬಲ್ ಆಗಿ ಕಾಣಲು ನನ್ನ ಬಳಿ ಹಣ ಇರುತ್ತಿರಲಿಲ್ಲ. ಆ ಶ್ರೀಮಂತ ಗೆಳತಿಯರ ಅಪಹಾಸ್ಯ ಮತ್ತೆ ನನ್ನ ಕಿವಿಗಳಿಗೆ ಅಪ್ಪಳಿಸಲು ಶುರುಮಾಡಿತು. ನಾನು ಆರ್ಥಿಕವಾಗಿ ಮತ್ತೊಮ್ಮೆ ಇಕ್ಕಟ್ಟಿಗೆ ಸಿಲುಕಿದೆ. ಒಂದು ದಿನ ರಾತ್ರಿ ಕೆಲಸ ಮಾಡುವ ಸಮಯದಲ್ಲಿ ಮ್ಯಾನೇಜರ್ ನನ್ನ ಬಳಿ ಬಂದನು. ಆತನ ನೋಟದಲ್ಲಿ ಮೊದಲಿನ ಗೌರವವಿರಲಿಲ್ಲ. ಸಂಧ್ಯಾ, ನಿನಗೆ ಒಂದು ಅವಕಾಶವಿದೆ. ಇವತ್ತು ರಾತ್ರಿ ನಮ್ಮ ಹೋಟೆಲಿಗೆ ದೊಡ್ಡ ಪಾರ್ಟಿ ಬರುತ್ತಿದ್ದಾರೆ. ಅವರು ನಮ್ಮ ವಿಐಪಿ ಗ್ರಾಹಕರು. ಅವರಿಗೆ ನೀನು ವಿಶೇಷ ಸೇವೆ ನೀಡಿದರೆ ಒಂದು ರಾತ್ರಿಗೆ 10,000 ರು ಸಿಗುತ್ತೆ. ಇದು ನಿನ್ನ ತಿಂಗಳ ಸಂಬಳಕ್ಕಿಂತ ಜಾಸ್ತಿಯಾಗಿದೆ ಎಂದ. ಮ್ಯಾನೇಜರ್ನ ಈ ಮಾತು ನನ್ನ ಕಿವಿಗೆ ಬೀಳುತ್ತಿದ್ದಂತೆ ನಿಂತ ನೆಲ ಜಾರಿದಂತಾಯಿತು. ಆಗ ನಾನು ಕ್ಷಮಿಸಿ ಸರ್, ನನ್ನಿಂದ ಈ ರೀತಿಯಾದ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ತಕ್ಷಣ ಹೇಳಿದೆ. ಆತ ಕೆಲವು ಸೆಕೆಂಡುಗಳ ಕಾಲ ನಕ್ಕ ನಂತರ, ಸಂಧ್ಯಾ, ನಿನಗೆ ಇನ್ನೊಂದು ಸೆಮಿಸ್ಟರ್ ಫೀಸ್ ಕಟ್ಟಬೇಕಿದೆ. ಕೇವಲ ಸರ್ವರ್ ಕೆಲಸದಿಂದ ಅದು ಸಾಧ್ಯವಿಲ್ಲ. ಹೊರಗೆ ಹೋಗಿ ಜಗತ್ತನ್ನು ನೋಡು, ಇಡೀ ಪ್ರಪಂಚ ಹೀಗೆ ನಡೆಯುತ್ತಿದೆ. ನೀನು ನಿರಾಕರಿಸಿದರೆ ಹೋಟೆಲ್ ಮಾಲೀಕರು ನಿನ್ನನ್ನು ಕೆಲಸದಿಂದ ತೆಗೆದುಹಾಕಬೇಕಾಗಬಹುದು ಎಂದು ಕಿವಿಮಾತನ್ನು ಹೇಳಿದ. ಆ ಮಾತು ನನಗೆ ಶೂಲದಂತೆ ನಾಟಿತು. ಆ ರಾತ್ರಿ ಕೆಲಸ ಮುಗಿಸಿ ಹಾಸ್ಟೆಲ್ಗೆ ಹೋದೆ. ಆದರೆ ಹಾಸ್ಟೆಲ್ನಲ್ಲಿ ಇಡೀ ರಾತ್ರಿ ನಿದ್ರಿಸಲಿಲ್ಲ. ಒಂದು ಕಡೆ ಕೇವಲ 10,000 ರುಗಾಗಿ ನನ್ನ ಕನಸುಗಳು, ನನ್ನ ಕುಟುಂಬದ ಭವಿಷ್ಯ, ಗೌರವ ಎಲ್ಲವನ್ನೂ ಕಳೆದುಕೊಳ್ಳುವ ಭಯ. ಇನ್ನೊಂದು ಕಡೆ ಫೀಸ್ ಕಟ್ಟದಿದ್ದರೆ ಕಾಲೇಜಿನಿಂದ ಹೊರಬೀಳುವ ಭಯ. ಹಳ್ಳಿಗೆ ಹಿಂದಿರುಗಿದರೆ ತಂದೆ ತಾಯಿಗೆ ನಾನು ಮಾಡಿದ ಮೋಸ ಬಯಲಾಗುತ್ತದೆ ಎಂಬ ಆತಂಕ. ನನ್ನೊಳಗಿನ ಧ್ವನಿ, ನಾನು ಓದಿದರೇನೆ ನನ್ನ ಕುಟುಂಬಕ್ಕೆ ಒಳ್ಳೆಯದು, ಈ ಕೊಳಕಿನಿಂದ ಬೇಗ ಮುಕ್ತಿ ಸಿಗುತ್ತದೆ ಎಂದು ಹೇಳಿತು. ನನ್ನ ದೇಹದ ಮೇಲೆ ನನ್ನ ಹತೋಟಿ ಕಳೆದುಕೊಂಡು ನನ್ನ ಆಸೆಯನ್ನು ಉಳಿಸಿಕೊಳ್ಳುವ ಅನಿವಾರ್ಯತೆಯನ್ನು ಸಮರ್ಥಿಸಿಕೊಂಡೆ. ಮಾರನೇ ದಿನ ನಾನು ಮ್ಯಾನೇಜರ್ಗೆ ಮೌನವಾಗಿ ಸಮ್ಮತಿ ಸೂಚಿಸಿದೆ. ಆ ದಿನ ಮೊದಲ ಬಾರಿಗೆ ನಾನು ಹೋಟೆಲ್ನ ಜನರಲ್ ಭಾಗದಿಂದ ಹೊರಬಂದು ಒಂದು ಐಷಾರಾಮಿ ಕೋಣೆಗೆ ಹೋದೆ. ನನ್ನ ಕೈಕಾಲುಗಳು ನಡುಗುತ್ತಿದ್ದವು, ಎದೆ ಬಡಿತ ಜೋರಾಗಿತ್ತು. ಅಲ್ಲಿಗೆ ಬಂದ ಶ್ರೀಮಂತ ವ್ಯಕ್ತಿ ನನ್ನನ್ನು ತುಂಬಾ ಹೊತ್ತು ಗಮನಿಸಿದ ನಂತರ, ನೀನು ಹೊಸಬಳಂತೆ ಕಾಣ್ತಿದೆ ಎಂದು ಸೌಜನ್ಯದಿಂದ ಮಾತನಾಡಿದ.
ಆ ರಾತ್ರಿಯ ನಂತರ ಆತ ನನ್ನ ಕೈಗೆ 20,000 ರೂಪಾಯಿ ನೀಡಿದಾಗ ಆ ನೋಟುಗಳನ್ನು ನನ್ನ ಕೈಯಲ್ಲಿ ಹಿಡಿದು ದಂಗಾಗಿ ನೋಡಿದೆ. ಅದು ದುಡ್ಡಲ್ಲ, ನನ್ನ ಅಸಹಾಯಕತೆಯಾಗಿತ್ತು. ಆದರೆ ಕಠಿಣ ಸತ್ಯವೇನೆಂದರೆ ಆ ದಿನ ನನ್ನ ಅರ್ಧ ಕಷ್ಟಗಳು ಒಮ್ಮೆಲೆ ಕಳೆದು ಹೋದವು. ಮರುದಿನವೇ ಹೋಗಿ ಕಾಲೇಜು ಫೀಸ್ ಕಟ್ಟಿದೆ, ಉಳಿದ ಹಣದಲ್ಲಿ ಹೊಸ ಬಟ್ಟೆಗಳನ್ನು ಖರೀದಿಸಿದೆ. ಹೀಗೆ ನನ್ನ ಜೀವನ ಎರಡು ಭಾಗಗಳಾಯಿತು. ಹಗಲು ಹೊತ್ತು ನಾನು ಕಾಲೇಜಿನ ಬುದ್ಧಿವಂತ ಪ್ರತಿಭಾವಂತ ವಿದ್ಯಾರ್ಥಿನಿ. ರಾತ್ರಿ ನಾನು ಹಣಕ್ಕಾಗಿ ದೇಹವನ್ನು ಮಾರಿಕೊಳ್ಳುವ ಒಬ್ಬ ಅನಾಮಧೇಯ ವ್ಯಕ್ತಿ. ಕಾಲೇಜಿನಲ್ಲಿ ನಾನು ಕಷ್ಟಪಟ್ಟು ಓದಿದೆ. ಅದಕ್ಕೆ ಕಾರಣ ಆ ರಾತ್ರಿಯ ಜೀವನದಿಂದ ದೂರ ಉಳಿಯಲು ನಾನು ಓದಿನಲ್ಲೇ ಹೆಚ್ಚು ಗಮನ ಹರಿಸಿದೆ. ನನ್ನ ಓದಿನ ಅಂಕಗಳು ಮೇಲೇರುತ್ತಾ ಹೋದವು. ನಾನು ಟಾಪರ್ಗಳ ಪಟ್ಟಿಗೆ ಸೇರುತ್ತಿದ್ದೆ. ಆದರೆ ಪ್ರತಿ ಬಾರಿ ರಾತ್ರಿ ಕೆಲಸಕ್ಕೆ ಹೋದಾಗ ಮರುದಿನ ಕಾಲೇಜಿನಲ್ಲಿ ನಗುವಿನ ಮುಖವಾಡ ಹಾಕಲು ನನಗೆ ಕಷ್ಟವಾಗುತ್ತಿತ್ತು. ನಾನು ಹೊಸದಾಗಿ ಒಡವೆ ಮತ್ತು ಬಟ್ಟೆಗಳನ್ನು ಖರೀದಿಸಿದಾಗ ನನ್ನ ಕೋಣೆಯಲ್ಲಿದ್ದ ಶ್ರೀಮಂತ ಗೆಳತಿಯರು ನನ್ನ ಬಳಿಗೆ ಬಂದು ಹೊಗಳಲು ಶುರುಮಾಡಿದರು. ಸಂಧ್ಯಾ, ನಿನ್ನ ಡ್ರೆಸ್ ತುಂಬಾ ಚೆನ್ನಾಗಿದೆ, ನಿನ್ನ ನೆಕ್ಲೇಸ್ ಸೂಪರ್ ಆಗಿದೆ ಎನ್ನುತ್ತಿದ್ದರು. ಅವರ ಹೊಗಳಿಕೆ ಕೇಳಿ ನನಗೆ ಖುಷಿಯಾಗುವ ಬದಲು ತೀವ್ರ ನೋವಾಗುತ್ತಿತ್ತು. ಈ ಬಟ್ಟೆಯ ಹಿಂದಿರುವ ಕರಾಳ ಸತ್ಯ ಇವರಿಗೆ ತಿಳಿದಿಲ್ಲ ಎಂದು ನಾನು ಆ ಹೊಗಳಿಕೆಗಳಿಂದ ದೂರ ಉಳಿಯಲು ಪ್ರಯತ್ನಿಸುತ್ತಿದ್ದೆ. ರಾತ್ರಿ ಪಾಳಿಯ ಕೆಲಸ ಮುಗಿಸಿ ಹಾಸ್ಟೆಲ್ಗೆ ಬಂದು ಕನ್ನಡಿ ಮುಂದೆ ನಿಂತಾಗ ನನ್ನ ಕಣ್ಣುಗಳಲ್ಲಿ ನಾನು ನನ್ನನ್ನೇ ದ್ವೇಷಿಸುತ್ತಿದ್ದೆ. ಆದರೆ ನನ್ನ ಓದಿನ ಹಂಬಲ, ನನ್ನ ಕುಟುಂಬದ ಭವಿಷ್ಯದ ಆಸೆ ನನ್ನನ್ನು ಮತ್ತೆ ಮುಂದಕ್ಕೆ ದೂಡುತ್ತಿತ್ತು. ಅದು ಒಂದು ಶೀತಲ ರಾತ್ರಿ. ಕೆಲಸದಿಂದ ತುಂಬಾ ದಣಿದಿದ್ದೆ ಮತ್ತು ಬೇಗನೆ ಹಾಸ್ಟೆಲ್ಗೆ ಹೋಗಿ ರೆಸ್ಟ್ ಮಾಡಬೇಕು ಎಂದುಕೊಂಡಿದ್ದೆ. ಎಂದಿನಂತೆ ಕೋಣೆಯ ಬಾಗಿಲು ತಟ್ಟಿ ಒಳಗೆ ಹೋದೆ. ನನ್ನ ಕೈಯಲ್ಲಿ ಹಾಲಿನ ಲೋಟವಿತ್ತು. ಕೋಣೆಯ ಬೆಳಕು ಸ್ವಲ್ಪ ಮಂದವಾಗಿತ್ತು. ನಾನು ಬಾಗಿಲು ಮುಚ್ಚಿಕೊಂಡು ಹಿಂದೆ ತಿರುಗಿದಾಗ ಅಲ್ಲಿ ಆ ಮಂಚದ ಮೇಲೆ ಕುಳಿತಿದ್ದ ವ್ಯಕ್ತಿಯನ್ನು ನೋಡಿ ನನ್ನ ಎದೆ ಬಡಿತವೇ ನಿಂತು ಹೋಯಿತು. ಆ ನಡುಕಕ್ಕೆ ನನ್ನ ಕೈಯಲ್ಲಿದ್ದ ಬೆಳ್ಳಿಯ ಹಾಲಿನ ಲೋಟ ನೆಲಕ್ಕೆ ಜಾರಿ ಬಿದ್ದು ಪೂರ್ತಿ ಕೋಣೆಯಲ್ಲೆಲ್ಲ ಹಾಲಿನ ವಾಸನೆ ಹರಡಿಕೊಂಡಿತು. ಇದಕ್ಕೆ ಕಾರಣ ಅಲ್ಲಿ ಕುಳಿತಿದ್ದವರು ಬೇರಾರೂ ಅಲ್ಲ, ನನ್ನ ಪ್ರಿನ್ಸಿಪಾಲರಾದ ಪ್ರೊಫೆಸರ್ ರಮೇಶ್. ಅವರನ್ನು ನೋಡಿ ಆತಂಕ, ಭಯ ಮತ್ತು ಅವಮಾನ ಒಮ್ಮೆಗೆ ನನ್ನನ್ನು ಆವರಿಸಿತು. ನನ್ನ ಆತ್ಮಗೌರವ ಆ ಬಿದ್ದ ಲೋಟದಂತೆ ಸಡ್ಡು ಮಾಡಿತು. ಅವರು ನನ್ನನ್ನು ಮೌನವಾಗಿ ನೋಡುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಕೋಪವಿರಲಿಲ್ಲ, ಆದರೆ ಅಪಾರ ನೋವು, ಆಘಾತ ಮತ್ತು ನಿರ್ಧಾರಕ್ಕೆ ಬಾರದ ಒಂದು ಸ್ಥಿತಿ ಇತ್ತು. ಆ ಮೌನ ಸಾವಿರ ಮಾತುಗಳಿಗಿಂತ ಘೋರವಾಗಿತ್ತು. ನಾನು ತಕ್ಷಣ ನನ್ನ ಮುಖ ಮುಚ್ಚಿಕೊಳ್ಳಲು ಪ್ರಯತ್ನಿಸಿದೆ. ನನ್ನಿಂದ ಒಂದು ಶಬ್ದವೂ ಹೊರಬರಲಿಲ್ಲ. ಕಾಲೇಜಿನಲ್ಲಿ ಪ್ರಿನ್ಸಿಪಾಲರಾದ ಪ್ರೊಫೆಸರ್ ರಮೇಶ್ ನನ್ನ ಮೇಲೆ ವಿಶೇಷ ಕಾಳಜಿ ಇಟ್ಟಿದ್ದರು. ನಾನು ಪ್ರತಿಭಾವಂತೆ ಎಂದು ಗುರುತಿಸಿ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ನೀಡುವ ಯೋಜನೆ ಅಡಿಯಲ್ಲಿ ನನಗೆ ಉಚಿತ ಪುಸ್ತಕಗಳನ್ನು ಕೊಡುತ್ತಿದ್ದರು.
ನಾನು ಕಷ್ಟದಲ್ಲಿ ಓದುತ್ತಿದ್ದೇನೆ ಎಂದು ತಿಳಿದು ನನ್ನನ್ನು ಆಫೀಸ್ಗೆ ಕರೆದು ಹಲವಾರು ಗಂಟೆಗಳ ಕಾಲ ಓದಿನ ಬಗ್ಗೆ, ಜೀವನದಲ್ಲಿ ಗುರಿ ಇಟ್ಟುಕೊಳ್ಳುವ ಬಗ್ಗೆ ಪಾಠ ಮಾಡುತ್ತಿದ್ದರು. ಅವರ ಆಫೀಸ್ ನನಗೆ ದೇವಾಲಯದಂತೆ ಭಾಸವಾಗುತ್ತಿತ್ತು. ಅಲ್ಲಿ ಕುಳಿತಾಗ ನನಗೆ ನನ್ನ ಎಲ್ಲಾ ಕಷ್ಟಗಳು ದೂರವಾದಂತೆ, ನಾನು ಸುರಕ್ಷಿತಳಾದಂತೆ ಅನಿಸುತ್ತಿತ್ತು. ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದ ಅವರು ಸುಮಾರು ಒಂದು ನಿಮಿಷ ಮೌನವಾಗಿದ್ದು ಕೊನೆಗೆ ನಿಧಾನವಾಗಿ, ಸಂಧ್ಯಾ, ನೀನು ಈ ಸ್ಥಳದಲ್ಲಿ. ಅವರ ಧ್ವನಿಯಲ್ಲಿನ ನೋವು ನನ್ನ ಹೃದಯಕ್ಕೆ ಚೂರಿ ಇಟ್ಟಂತೆ ಆಯಿತು. ನಾನು ನೆಲದ ಮೇಲೆ ಮಂಡಿಯೂರಿ ಬಿಕ್ಕಿ ಬಿಕ್ಕಿ ಅಳುತ್ತಾ ನೆಲದ ಮೇಲೆ ಬಿದ್ದ ಹಾಲಿನ ಲೋಟವನ್ನು ನೋಡುತ್ತಾ ನನ್ನ ಕುಟುಂಬದ ಕಷ್ಟಗಳು, ಕಾಲೇಜು ಫೀಸ್ ಕಟ್ಟಲು ಹಣವಿಲ್ಲದ ಹತಾಶೆ ಮತ್ತು ಬೇರೆ ದಾರಿ ಸಿಗದೆ ಈ ನಿರ್ಧಾರಕ್ಕೆ ಬಂದ ಬಗ್ಗೆ ಕಣ್ಣೀರಿನಲ್ಲಿ ವಿವರಿಸಿದೆ. ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ಬೇರೆ ಯಾವುದೇ ದಾರಿ ಇರಲಿಲ್ಲ. ನಾನು ಓದಬೇಕು ಸರ್, ನಾನು ಈ ದೇಹವನ್ನು ಮಾರುತ್ತಿಲ್ಲ. ನನ್ನ ಕುಟುಂಬದ ಭವಿಷ್ಯವನ್ನು ಉಳಿಸಲು ಹಗಲಿರುಳು ಪ್ರಯತ್ನಿಸುತ್ತಿದ್ದೇನೆ ಎಂದು ಅಳುತ್ತಾ ಹೇಳಿದೆ. ಪ್ರಿನ್ಸಿಪಾಲರು ಸುದೀರ್ಘವಾಗಿ ನಿಟ್ಟುಸಿರು ಬಿಟ್ಟರು. ಅವರೇನೋ ಗಂಭೀರವಾದ ತೀರ್ಮಾನ ನೀಡುತ್ತಾರೆಂದು ನಾನು ಭಯಪಟ್ಟೆ. ಆದರೆ ಅವರ ಧ್ವನಿ ಮೃದುವಾಯಿತು. ಸಂಧ್ಯಾ, ನಿನ್ನಂತಹ ಪ್ರತಿಭೆ ಹಣದ ಕೊರತೆಯಿಂದ ಈ ರೀತಿ ಹಾಳಾಗಬಾರದಿತ್ತು. ನಾನು ನಿನ್ನ ನಿರ್ಧಾರವನ್ನು ಸಂಪೂರ್ಣವಾಗಿ ಒಪ್ಪುವುದಿಲ್ಲ, ಆದರೆ ನಿನ್ನ ಆಂತರಿಕ ಹೋರಾಟವನ್ನು ಅರ್ಥಮಾಡಿಕೊಳ್ಳುತ್ತೇನೆ ಎಂದರು. ಆ ರಾತ್ರಿ ಅವರು ನನ್ನೊಂದಿಗೆ ಕೇವಲ ಒಂದು ಗಂಟೆ ಮಾತನಾಡಿದರು. ಅವರು ನನ್ನಿಂದ ಏನನ್ನೂ ಕೇಳಲಿಲ್ಲ, ಯಾವ ಲಾಭವನ್ನೂ ಪಡೆಯಲಿಲ್ಲ, ಕೇವಲ ಮಾನವೀಯತೆಯ ಪಾಠ ಮಾಡಿದರು. ಈ ಕೆಲಸ ನಿನ್ನ ದೇಹವನ್ನಷ್ಟೇ ಅಲ್ಲ, ನಿನ್ನ ಆತ್ಮವನ್ನು ಕೊನೆಗೊಳಿಸುತ್ತದೆ. ನಿನ್ನ ಕನಸುಗಳನ್ನು ಕೊನೆಗೊಳಿಸುತ್ತದೆ. ಇಂದಿನಿಂದ ನೀನು ಈ ವೃತ್ತಿಯನ್ನು ನಿಲ್ಲಿಸಬೇಕು. ನಾನು ನಿನ್ನ ಈ ರಹಸ್ಯವನ್ನು ಯಾರ ಮುಂದೆಯೂ ವಿಷಯವನ್ನು ಹೇಳುವುದಿಲ್ಲ. ಬದಲಿಗೆ ನಾಳೆಯಿಂದ ಕಾಲೇಜಿನಲ್ಲಿ ಗ್ರಂಥಾಲಯದ ಕೆಲಸಕ್ಕೆ ನಿನ್ನನ್ನು ನೇಮಿಸುತ್ತೇನೆ. ಅಲ್ಲಿ ಗೌರವಯುತವಾಗಿ ಸಂಪಾದಿಸು ಎಂದರು. ಪ್ರಿನ್ಸಿಪಾಲರ ಮಾತು ನನಗೆ ಅಂದು ಬದುಕಿನ ಹೊಸ ಬೆಳಕನ್ನು ಕೊಟ್ಟಿತು. ಅವರು ಆ ರಾತ್ರಿ ನನ್ನ ಆತ್ಮಗೌರವವನ್ನು ಉಳಿಸಿ ನನ್ನ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿಕೊಟ್ಟರು. ರಾತ್ರಿ ಕಳೆದು ಬೆಳಿಗ್ಗೆ ಅವರೇ ನನ್ನನ್ನು ಹಾಸ್ಟೆಲ್ ಹತ್ತಿರ ಬಿಟ್ಟು ಹೋದರು. ಮರುದಿನ ಎಂದಿನಂತೆ ಕಾಲೇಜಿಗೆ ಹೋದೆ. ನನ್ನ ಮನಸ್ಸು ಭಾರವಾಗಿತ್ತು. ಪ್ರಿನ್ಸಿಪಾಲರು ನನ್ನನ್ನು ಕಂಡರೆ ಹೇಗೆ ವರ್ತಿಸುತ್ತಾರೋ ಎಂಬ ಭಯದಲ್ಲಿ ಅವರ ಆಫೀಸ್ ಕಡೆ ನೋಡದೆ ನಡೆಯುತ್ತಿದ್ದೆ. ಆಗ ಅವರು ಹೊರಗೆ ಬಂದರು. ನಾನು ತಕ್ಷಣ ತಲೆ ತಗ್ಗಿಸಿದೆ. ಆದರೆ ಅವರು ನನ್ನ ಹತ್ತಿರ ಬಂದು ಏನನ್ನೂ ಮಾತನಾಡದೆ ಕೇವಲ ಒಂದು ಮೃದುವಾದ ಮುಗುಳ್ನಗೆ ನೀಡಿದರು. ಆ ನಗು ದಂಡನೆಯದಲ್ಲ, ಅದು ನನ್ನ ಮೇಲೆ ವಿಶ್ವಾಸವಿಟ್ಟು ಕ್ಷಮಿಸಿದ ನಗು. ನಾನು ತಕ್ಷಣ ಕೃತಜ್ಞತೆಯಿಂದ ಅವರನ್ನು ನೋಡಿ ಮುಗುಳ್ನಕ್ಕೆ. ಆ ಕ್ಷಣದಲ್ಲಿ ನನಗೆ ಪ್ರಿನ್ಸಿಪಾಲರು ಕೇವಲ ನನ್ನ ಶಿಕ್ಷಕರಲ್ಲ, ನನ್ನ ಬದುಕಿನ ಆಸರೆ ಎಂದು ಮನವರಿಕೆಯಾಯಿತು. ಅಂದಿನಿಂದ ನಾನು ರಾತ್ರಿಯ ಕೆಲಸವನ್ನು ಸಂಪೂರ್ಣವಾಗಿ ನಿಲ್ಲಿಸಿದೆ. ರೆಸ್ಟೋರೆಂಟ್ನ ಮ್ಯಾನೇಜರ್ಗೆ ರಾಜೀನಾಮೆ ನೀಡಿದೆ. ಪ್ರಿನ್ಸಿಪಾಲರ ಸಹಾಯದಿಂದ ನಾನು ಗ್ರಂಥಾಲಯದ ಕೆಲಸಕ್ಕೆ ಸೇರಿಕೊಂಡೆ. ಆ ದುಡಿಮೆಯಿಂದ ನನಗೆ ಗೌರವಯುತವಾಗಿ ಹಣ ಸಿಗುತ್ತಿತ್ತು. ಆದರೂ ನನ್ನ ಕಷ್ಟ ಇನ್ನೂ ಇತ್ತು, ಆದರೆ ಅದು ಪ್ರಾಮಾಣಿಕ ಕಷ್ಟವಾಗಿತ್ತು. ನನ್ನ ಶೈಕ್ಷಣಿಕ ಸಾಧನೆ ಮೇಲೇರುತ್ತಾ ಹೋಯಿತು.
ಅಂತಿಮ ವರ್ಷದಲ್ಲಿ ನಾನು ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದೆ. ಅಂತಿಮವಾಗಿ ನನ್ನ ಕನಸು ನನಸಾಯಿತು. ಗೆಳತಿಯರು ನನ್ನ ಬಳಿ ಬಂದು ಅಭಿನಂದನೆ ಸಲ್ಲಿಸಿದಾಗ ನಾನು ಈಗ ನನ್ನ ಜ್ಞಾನದಿಂದ ಸಂಪಾದಿಸಿದ ಗೌರವದ ಕಿರೀಟವನ್ನು ಧರಿಸಿದ್ದೆ. ಆ ಹೊಗಳಿಕೆಗಳು ನನಗೆ ನಿಜವಾದ ಸಂತೋಷ ನೀಡಿದವು. ಡಿಗ್ರಿ ಮುಗಿದ ನಂತರ ಪ್ರಿನ್ಸಿಪಾಲರು ನನ್ನನ್ನು ತಮ್ಮ ಮನೆಗೆ ಕರೆದರು. ಸಂಧ್ಯಾ, ನೀನು ಶಿಕ್ಷಕಿಯಾಗಲು ಅತ್ಯಂತ ಸೂಕ್ತವಾದವಳು. ಹೇಗಿದ್ದರೂ ನಮ್ಮದೇ ಕಾಲೇಜಿನಲ್ಲಿ ಹೊಸ ಶಿಕ್ಷಕಿ ಹುದ್ದೆ ಖಾಲಿಯಿದೆ. ನಿನ್ನ ಅರ್ಹತೆಗೆ ಈ ಕೆಲಸ ಸರಿಹೊಂದುತ್ತದೆ ಎಂದು ಆಹ್ವಾನ ನೀಡಿದರು. ನಾನು ಆ ಆಹ್ವಾನವನ್ನು ಕಣ್ಣೀರಿನೊಂದಿಗೆ ಸ್ವೀಕರಿಸಿದೆ. ನಾನು ಹೋಟೆಲ್ನಲ್ಲಿ ಕಳೆದ ಕರಾಳ ವೃತ್ತಿಯನ್ನು ಶಾಶ್ವತವಾಗಿ ನಿಲ್ಲಿಸಿದೆ. ಆ ಕೋಣೆಯ ನೆನಪುಗಳನ್ನು, ಕೀಳರಿಮೆಯನ್ನು, ಅಪರಾಧ ಭಾವನೆಯನ್ನು ಕಲೆ ಹಾಕಿಕೊಂಡು ಹೊಸ ಜೀವನಕ್ಕೆ ಕಾಲಿಟ್ಟೆ. ಶಿಕ್ಷಕಿಯಾಗಿ ಮೊದಲ ಬಾರಿ ಕಾಲೇಜಿನೊಳಗೆ ಕಾಲಿಟ್ಟಾಗ ನಾನು ಹಿಂದಿನ ದಿನಗಳ ಸಂಧ್ಯಾಳನ್ನು ನೆನಪಿಸಿಕೊಂಡೆ. ನನ್ನ ಈ ಕಷ್ಟದ ಪ್ರಯಾಣ ಇತರರಿಗೆ ಪಾಠವಾಗಬೇಕು. ಹಣದ ಒತ್ತಡ, ಕಷ್ಟದ ಪರಿಸ್ಥಿತಿಗಳು ಎಷ್ಟೇ ಇದ್ದರೂ ಮಾನವೀಯತೆಯಿಂದ ಸಹಾಯ ಮಾಡುವ ಮನಸ್ಸು ಮತ್ತು ಶಿಕ್ಷಣದ ಶಕ್ತಿ ನಮ್ಮನ್ನು ಆ ಕಷ್ಟಗಳಿಂದ ಹೊರತರಬಲ್ಲದು. ನನ್ನ ಪ್ರಿನ್ಸಿಪಾಲರಂತಹ ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿದ್ದು ನನ್ನ ಅದೃಷ್ಟ. ಇದು ನನ್ನ ಜೀವನದ ಕಥೆಯಾಗಿದೆ. ಇದು ನಾನು ಸೋತರೂ ಸೋಲಿಗೆ ಶರಣಾಗದೆ ಗೆದ್ದ ಬದುಕು. ಸ್ನೇಹಿತರೇ, ಈ ನನ್ನ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ನನ್ನ ಪ್ರಿನ್ಸಿಪಾಲರ ಗುಣಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಅವರ ಹೆಸರನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಾನು ಅವರಿಗೆ ಹೃದಯದಿಂದ ಕೃತಜ್ಞತೆಗಳನ್ನು ತಿಳಿಸಿದ್ದೇನೆ.